ದ ಲಾಸ್ಟ್ ಕಪಲ್ ಆಫ್ ವೀಕ್ಸ್ ಐ ಹವ್ ಬಿನ್ ಟಾಕಿಂಗ್ ಟು ಯು ಆನ್ ದ ಸೀರೀಸ್ ಬೇಸ್ಡ್ ಆನ್ ಮೈ ನ್ಯೂ ಬುಕ್ ಐ ಎಂಕರೇಜ್ ಯು ಟು ಚೆಕ್ ಇಟ್ ಔಟ್ ವೆರ್ ಆಮ್ ಟಾಕಿಂಗ್ ಟು ಯು ಆನ್ ದಿ ಆಸ್ಪೆಕ್ಟ್ ಆಫ್ ಹೌ ಗಾಡ್ ಆಸ್ ಕ್ರಿಯೇಟೆಡ್ ಯು ಫರ್ ಮೋರ್ ನೋಡಿ ನಾನು ಕಳೆದಂತಹ ಎಲ್ಲ ದಿನಗಳಲ್ಲಿ ನಾನು ದೇವರು ನಮ್ಮನ್ನು ಉನ್ನತ ಒಂದು ಇದಕ್ಕಾಗಿ ಕರೆದಿದ್ದಾರೆ ಅನ್ನುವಂಥ ನನ್ನ ಬುಕ್ಕಿನ ಮೇಲೆ ಆಧಾರಿತವಾಗಿರುವಂಥ ಸಂದೇಶಗಳನ್ನು ಕೊಡ್ತಾ ಇದ್ದೇನೆ ಆ್ಯಂಡ್ ಒನ್ ಆಫ್ ದ ಥಿಂಗ್ಸ್ ಐ ಒನ್ ಟಾಕ್ ಅಬೌಟ್ ಟು ಡೇ ಈಸ್ ಅಗೇನ್ ಅಬೌಟ್ ಮೈಂಡ್ ಶಿಫ್ಟ್ ಲಾಟ್ ಆಫ್ ಪೀಪಲ್ ಹ್ಯಾವ್ ಸಿಂಗ್ ಲೆಟ್ ಬಿಲ್ಕುಲ್ ಹ್ಯಾಪನ್ ಲೆಟ್ ಗಾಡ್ ಬ್ರಿಂಗ್ ಮೀ ಔಟ್ ಟು ದ ಗ್ರೇಟರ್ ಬ್ಲೆಸಿಂಗ್ ಲೆಟ್ ಇಟ್ ಡೂ ಇಟ್ ಆ್ಯಂಡ್ ದೇನ್ ಐ ವಿಲ್ ಸ್ಟಾರ್ಟ್ ಡೂಯಿಂಗ್ ಮೈ ಬೆಸ್ಟ್ ಅನೇಕರ ಒಂದು ಮನಸ್ಥಿತಿ ಹೀಗೆ ಇದೆ ದೇವರು ಮೊದಲು ಅದ್ಭುತವನ್ನು ಮಾಡಲಿ ಇಲ್ಲ ದೇವರು ಮೊದಲು ನನ್ನ ಸ್ಥಾನಕ್ಕೆ ಬರಲಿ ಆಮೇಲೆ ನನ್ನದು ಏನನ್ನ ಅದನ್ನು ಮಾಡ್ತೇನೆ ಎಂಬುದಾಗಿ ಅನೇಕರು ಅಂತಹ ಮನಸ್ಥಿತಿಯನ್ನು ಹೊಂದಿದ್ದಾರೆ ಸಿ ಒನ್ ಆಫ್ ದ ಥಿಂಗ್ಸ್ ಅಬೌಟ್ ಮೀ ಇಸ್ ದಟ್ Right now, my ministry is over 13 years old, and by the grace of God, especially on the social media and on YouTube and TV and all of these, it has grown considerably cons compared to where it was. But right from the beginning, I always stood out to say, you know what, I'm going to bring out the best quality possible. I used to invest in studio quality videos right from the beginning 13 years ago. ನೋಡಿ ಇವತ್ತಿಗೆ ನನ್ನ ಸೇವೆ ಪ್ರಾರಂಭವಾಗಿ ಹದಿಮೂರು ವರ್ಷಗಳಾಯಿತು ನನ್ನ ಒಂದು ಯೂಟ್ಯೂಬ್ ಆಗಿರಲಿ ಅಥವಾ ಸೋಷಿಯಲ್ ಮಾಧ್ಯಮಗಳಾಗಿರಲಿ ಅದರಲ್ಲಿ ಕಳೆದಂಥ ದಿನಗಳಿಗಿಂತ ಈಗಿನ ದಿನಗಳಲ್ಲಿ ಹೆಚ್ಚಿನ ಒಂದು ಪ್ರತಿಕ್ರಿಯೆಗಳು ಇದೆ ಆದರೆ ಪ್ರಾರಂಭದಿಂದಲೂ ಕೂಡ ನಾನು ಒಂದು ಸ್ಟುಡಿಯೋ ರೀತಿಯಾಗಿರುವಂಥ ಒಂದು ಕ್ವಾಲಿಟಿ ಆಗಿರುವಂಥ ವೀಡಿಯೋಗಳ್ನ ನಾನು ಕೊಡ್ತೇನೆ ನಾನು ಚೆನ್ನಾಗಿ ಎಲ್ಲವನ್ನು ಉನ್ನತವಾಗಿ ನಾನು ಮಾಡ್ತೇನೆ ಎಂಬುದಾಗಿಯೇ ನಾನು ಅಂದುಕೊಂಡು ಬರ್ತಾ ಇದ್ದೇನೆ right now many most of my videos have more than thousand or many thousands of videos uh, views and you know uh, even on instagram many many thousands and thousands of views like millions of views in total but the thing is this back in the day i would get hardly like 10 views or less than 10 views but i would have spent you know ten thousand rupees for that set of videos like imagine like how much i invested people used to say you know when them uh, when the views increase then you increase your quality don't do it right now ಸೊ ನೋಡಿ ಅನೇಕರು ಹೇಳ್ತಿದ್ದಾರೆ ಸೊ ಯಾಕೆಂದರೆ ಪ್ರಾರಂಭದಲ್ಲಿ ನನಗೆ ನಾನು ಅಷ್ಟು ವೆಚ್ಚವನ್ನು ಮಾಡಿ ಒಂದು ವಿಡಿಯೋವನ್ನು ಹಾಕಿದರೂ ಕೂಡ ನನಗೆ ಹತ್ತು ಇಲ್ಲ ಆದರೆ ಸ್ವಲ್ಪನೇ ನನಗೆ ವೀವ್ಸ್ ಸಿಗ್ತಾಯಿತ್ತು ಆದರೆ ಈಗ ಸಾವಿರಾರು ವೀವ್ಸ್ಗಳು ನನಗೆ ಸಿಗ್ತಾ ಇದೆ ಆದರೆ ಜನರು ನನಗೆ ಹೇಳ್ತಾ ಇದ್ದರು ನಿನಗೆ ಹೆಚ್ಚಿನ ವೀಕ್ಷಣೆಗಳು ಸಿಗುವಾಗ ಹೆಚ್ಚಿನದಾಗಿ ನೀನು ಖರ್ಚು ಮಾಡು ಎಂಬುದಾಗಿ ನನಗೆ ಹೇಳ್ತಾ ಇದ್ದರು but i always believe that you know what if i'm believing for the miracle i should be ready in my mind which is what i spoke about in my previous sermon i will encourage you to check it out on youtube but i also believe that you need to show it in your action and have that spirit of excellence ನೋಡಿ ಕಳೆದಂಥ ಸಂದೇಶದಲ್ಲಿ ನಾನು ಹೇಳಿದ್ದೇನೆ ದೇವರು ಅದ್ಭುತವನ್ನ ಮಾಡುವಾಗ ಅದನ್ನ ಗ್ರಹಿಸುವಂತಹ ಒಂದು ಶಕ್ತಿ ನಿಮಗೆ ಬೇಕಾದ್ರೆ ನೀವು ಆ ಕಳೆದಂಥ ವಿಡಿಯೋನ ನೋಡಬಹುದು ದೇವರು ಮಾಡುವಂತ ಕಾರ್ಯವನ್ನು ಹೊಂದಿಕೊಳ್ಳೋದಕ್ಕೆ ನಿಮ್ಮ ಮನಸ್ಸನ್ನು ನೀವು ಅದನ್ನ ನೀವು ಸಿದ್ಧವಾಗಿ ಮಾಡಿಟ್ಕೊಂಡಿರಬೇಕು ಸಿ ವೆನ್ ಯು ಕ್ ಎಲೋಶಿಯನ್ಸ್ ತ್ರೀ ಟ್ವೆಂಟಿ ಥ್ರೀ ಸೇಸ್ ವಾಟ್ ಎವರ್ ಯು ಡೂ ಇಟ್ ವಿತ್ ಯೋರ್ ಹೋಲ್ ಬೀಯಿಂಗ್ ಆಸ್ ಇಫ್ ಯು ಡೂಯಿಂಗ್ ಫಾರ್ ದ ಲಾರ್ಡ್ ಅಂಡ್ ನಾಟ್ ಅಂಡ್ ಟು ಮ್ಯಾನ್ ಸೊಲಸಿಯ ಮೂರು ಇಪ್ಪತ್ಮೂರಲ್ಲಿ ನೋಡುತ್ತೇವೆ ನೀವು ಯಾವ ಕೆಲಸವನ್ನು ಮಾಡಿದರೂ ಮನುಷ್ಯರಿಗೋಸ್ಕರ ಎಂದು ಮಾಡದೆ ಕರ್ತನಿಗೋಸ್ಕರವೇ ಎಂದು ಮನಪೂರ್ವವಾಗಿ ಮಾಡಿರಿ ಎಂಬುದಾಗಿ ವೆನ್ ಯು ಏಟ್ ಡ್ಯಾನಿಯಲ್ ಸಿಕ್ಸ್ ತ್ರೀ ಟಾಕ್ಸ್ ಅಬಟ್ ಡ್ಯಾನಿಯಲ್ ಈ ಡಿಸ್ಟಿಂಗ್ವಿಶ್ಟ್ ಇನ್ಸೆಲ್ಫ್ ಅಮಂಗ್ ಎವ್ರಿಬಡಿ ಎಲ್ಸ್ ಬೈ ಇಸ್ ಎಕ್ಸೆಪ್ಷನಲ್ ಕ್ಯಾರೆ ಸೊ ನೋಡಿ ದಾನಿ ಒಂದು ಆರು ಮೂರಲ್ಲಿ ನಾವು ನೋಡ್ತೇವೆ ಈ ದಾನಿಯಲನು ಪರಮ ಬುದ್ಧಿ ಇದ್ದುದರಿಂದ ಅವನು ಮಿಕ್ಕ ಮುಖ್ಯಾಧಿಕಾರಿಗಳಿಗಿಂತ ದೇಶಾಧಿಪತಿಗಳಿಗಿಂತ ಅಧಿಕ ಸಮರ್ಥನೆಸಿಕೊಂಡಿದ್ದನು ಸೇಸ್ ಇನ್ ಜೆನಿಸಿಸ್ ತರ್ಟಿ ನೈನ್ ದ ಲಾರ್ಡ್ ವಾಸ್ ಜೋಸೆಫ್ ಅಂಡ್ ಹಿ ವಾಸ್ ಅ ಸಕ್ಸೆಸ್ಫುಲ್ ಮ್ಯಾನ್ ಐ ವಾಂಟ್ ಅಬೌಟ್ ಜೋಸೆಫ್ ಹಿ ಈವನ್ ವೆನ್ ಹೀ ವಾಸ್ ಇನ್ ದ ಆದಿಕಾಂಡ ಮೂವತ್ತೊಂದರಲ್ಲಿ ನಾವು ನೋಡ್ತೇವೆ ಯೋಸೇಪನು ಜ್ಞಾನವುಳ್ಳ ಆತ್ಮವನ್ನು ಹೊಂದಿದನು ಎಂಬುದಾಗಿ ಅವನು ಪೋಟಿಪರನ ಮನೆಯಲ್ಲಿ ಇದ್ದಾಗಲೂ ಕೂಡ ಒಂದು ಉನ್ನತವಾದ ಜ್ಞಾನದಲ್ಲಿ ಅವನು ಜೀವಿಸಿದನು ಸೆರೆಮನೆಯಲ್ಲಿ ಇರುವಾಗಲೂ ಕೂಡ ಅಂಥದೇ ಒಂದು ಸಮರ್ಥನೆಯನ್ನು ಅವನು ಹೊಂದಿದ್ದನು Today, my challenge is don't wait for your miracle for you to do your best work. I want you to do your best work while you're still in that season where, like Joseph, you are a slave or you're in a prison, or you're like in a place where Daniel was still yet to get promoted, or you're in a place of you know obscurity where nobody recognizes your work, or you're in a place like me when I would get hardly one or two views but still putting out such good content. I'm telling you, you be your best even. In the little, and when you're faithful with the little, God will bless you with the much. In Jesus' name, amen. ನೋಡಿ ನಾನು ನಿಮ್ಗೆ ಹೇಳ್ತೇನೆ ಅದ್ಭುತಕ್ಕೋಸ್ಕರ ಕಾಯಿತಾ ಅದ್ಭುತಗಳು ಆದಾಗಲೇ ನಾನು ಏನಾದರೂ ಒಂದು ಇನ್ನೂ ಚೆನ್ನಾಗಿ ಮಾಡ್ತೇನೆ ಇಲ್ಲವೇ ಮನಪೂರ್ವಕವಾಗಿ ಮಾಡ್ತೇನೆ ಎಂಬುದಾಗಿ ನೀವು ಯೋಚಿಸಬೇಡ್ರಿ ಯೋಸೇಪನ ಹಾಗೆ ಹಾಗೆ ನನ್ನ ಹಾಗೆ ನಾನು ಕೂಡ ಎರಡು ಮೂರು ವೀಕ್ಷಣೆಗಳು ಬಂದಾಗಿಯೂ ಕೂಡ ನಾನು ಮನಪೂರ್ವಕವಾಗಿ ನಾನು ತುಂಬ ಕ್ವಾಲಿಟಿಯಲ್ಲಿ ನಾನು ಮಾಡ್ತಾಯಿದ್ದೆ ಅದೇ ರೀತಿಯಾಗಿ ನೀವೆಲ್ಲರೂ ಕೂಡ ಮಾಡಬೇಕೆಂಬುದಾಗಿ ನಾನು ಬಯಸ್ತೇನೆ ಯೇಶುನಾಮದಲ್ಲಿ ನಾಮದಲ್ಲಿ ಆಮೇನ್